ದ್ಯಾಮೇಶನ ಒಂದು ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಜಕ್ಕೂ ಕೂಡ ಕಳ್ದೋಗ್ತೀರಾ, ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ ಅಂತ ಹೇಳ್ಬೋದು. ಶಿವಣ್ಣ ಅವರ Song ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ ಕಾರಣ ವಿ ಪಿ ಸರ್ ಅವರು, ಅರ್ಜುನ್ ಜನ್ಯ ಅವರು, Rajesh Krishnan ಅವರು ಇಂಪ್ರೆಸ್ ಆಗಿ ಸ್ಟೇಜ್ ಮೇಲೆ ಬಂದು ಹೂವಿನ ಹಾರವನ್ನು ಕೂಡ ಹಾಕಿ Dyamesha ಏನ್ ಪರ್ಫಾರ್ಮೆನ್ಸ್, ಏನ್ ಎಕ್ಸ್ಪ್ರೆಷನ್, ಏನ್ ಆಕ್ಟಿಂಗ್, ನಿಜಕ್ಕೂ ಕೂಡ ಶಿವಣ್ಣ ಅವರು ಮಾಡಿದ ರೀತಿ ಆಕ್ಟಿಂಗ್ ಅನ್ನ ನೀನು ಕೂಡ ಮಾಡ್ಬಿಟ್ಟೆ ಅಂತ ದ್ಯಾಮೇಶನಿಗೆ ಹೊಗಳ್ತಾರೆ. ಸೊ ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು Dyamesha ಅವರು. ಎಲ್ರಿಗೂ ಕೂಡ ಇಷ್ಟ ಆಯ್ತು. ದ್ಯಾಮೇಶನ ಹಾಡು ಆಗಿರ್ಬೋದು ಎಲ್ಲವೂ ಕೂಡ ಅಷ್ಟೇ ಚೆನ್ನಾಗಿದೆ. ತುಂಬಾ ಅಂದ್ರೆ ತುಂಬಾನೇ ಲವಲವಿಕೆಯಿಂದ Dyamesha ಹಾಡನ್ನ ಹಾಡಿದ್ದಾರೆ. ವಾರ ವಾರಕ್ಕೂ ಕೂಡ ಅವರ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಎಲ್ಲವೂ ಕೂಡ ಜಾಸ್ತಿ ಆಗ್ತಿದೆ. ಲಾಸ್ಟ್ ಟೈಮ್ ಅನಿತಾ Song ಗೆ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಬಾಗಲಕೋಟೆಯಲ್ಲಿ ಸೆನ್ಸೇಷನ್ ಆಗೋದ್ರು, ಅಲ್ಲೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅನ್ನ ಕ್ರಿಯೇಟ್ ಮಾಡ್ಕೊಂಡ್ರು. ಈಗ ನೋಡಿದ್ರೆ ವೇದಿಕೆಯ ಮೇಲೆ ಶಿವಣ್ಣ ಅವರ ಒಂದು Song ತುಂಬಾ ಚೆನ್ನಾಗಿ ಹಾಡನ್ನ ಆಡಿದ್ದಾರೆ ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಈ ವಾರದ ಪರ್ಫಾರ್ಮೆನ್ಸ್ ಮಸ್ತ್ ವಾಚ್, ಮಸ್ತ್ ನೋಡ್ಲೇಬೇಕಾಗತ್ತೆ. ಅಷ್ಟು ಚೆನ್ನಾಗಿ ಎಲ್ಲರ ಮುಂದೆ ಕೂಡ ಹಾಡನ್ನ ಆಡಿ ಅದ್ಭುತವಾದಂತಹ ಫುಲ್ ಮಾರ್ಕ್ಸ್ ಅನ್ನ ಪಡೆದುಕೊಂಡಿದ್ದಾರೆ Dyamesha. Dyamesha ಅಂತ ಒಂದು ಡಿಫ್ರೆಂಟ್ ಹೆಸರನ್ನ ಇಟ್ಕೊಂಡಿದ್ದಾರೆ. ಮತ್ತೆ ಇವರು ಮುಂಚೆ ಹೂನೆಲ್ಲ ಮಾರ್ತಾ ಇದ್ರು, ಬಸ್ ಬಸ್ ಹತ್ರ ಹೋಗಿ ಹೂಗಳನ್ನೆಲ್ಲ ಮಾರಿ ಅಲ್ಲಿ ಜೀವನವನ್ನು ನಡೆಸ್ತಿದ್ದಂತವ್ರು. ಅವ್ರಿಗೆ ಒಂದು ಈ ರೀತಿಯ ಟ್ಯಾಲೆಂಟ್ ಇದೆ ನಿಜ ಕೂಡ ನಂಬುವಂತ ಮಾತ ಖಂಡಿತವಾಗಿಯೂ ಕೂಡ ಇಲ್ಲ. ಬಟ್ ಆ ಟ್ಯಾಲೆಂಟ್ ಅನ್ನ ಗುರುತಿಸ್ಕೊಂಡು ಒಂದು ವೇದಿಕೆಯನ್ನ ಕೊಟ್ಟಿದ್ದಾರಲ್ಲ ಟೀಮ್ಗೆ ಒಂದು ಧನ್ಯವಾದ, ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಚೆನ್ನಾಗಿ ಕಷ್ಟಪಟ್ಟು ಅದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ. ಮೆಂಟರ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ದ್ಯಾಮೇಶನಿಗೆ ಟ್ರೈನ್ ಅಪ್ ಅನ್ನ ಮಾಡ್ತಾ ಇದ್ದಾರೆ. ಜಡ್ಜಸ್ ಗಳು ಕೂಡ ಖುಷಿಯನ್ನ ಪಟ್ಟಿದ್ದಾರೆ. ಒಂದು ಸಿನಿಮಾದಲ್ಲಿ ಆಡೋಕ್ಕೂ ಕೂಡ ಅವಕಾಶವನ್ನ ಅರ್ಜುನ್ ಜನ್ಯ ಅವರು ಕೊಡುವುದಾಗಿಯೂ ಕೂಡ ಭರವಸೆಯನ್ನ ಕೊಟ್ಟಿದ್ದಾರೆ. ಇದಕ್ಕಿಂತ ಆಫರ್ ಇನ್ನೇನ್ ಬೇಕಲ್ವಾ? ನಿಜಕ್ಕೂ ಕೂಡ ಬಹಳಷ್ಟು ಖುಷಿ ಆಗುತ್ತೆ. ದ್ಯಾಮೇಶನ ಒಂದು ಕಷ್ಟ ಪರಿಶ್ರಮ ಎಲ್ಲದಕ್ಕೂ ಕೂಡ ಒಂದು ರೀತಿಯಲ್ಲಿ ನೆಕ್ಸ್ಟ್ ಲೆವೆಲ್ ಆಗಿ ಅವ್ರಿಗೆ ಒಂದು ಪ್ರಶಂಸೆ ಆಗಿರಬಹುದು ಎಲ್ಲವೂ ಕೂಡ ಸಿಗ್ತಾ.